ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ 2023-24ನೇ ಸಾಲಿನಲ್ಲಿ B.Ed application ಹಾಕಿ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲೂ ಕೂಡ ಹೆಸರು ಬಂದಿರುವಂಥ ವಿದ್ಯಾರ್ಥಿಗಳಿಗೆ 3 ಆಯ್ಕೆಗಳಿರುವಂಥದ್ದು ಇವಾಗ. ಸೊ ಎಲ್ಲ ಒಂದು ಸುತ್ತಿನ ಅಂದರೆ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಿದ್ರು, ಆಮೇಲೆ ಎಲಿಜಿಬಿಲಿಟಿ ಲಿಸ್ಟ್ ಅಂತ 1:2 ಬೇಸ್ ಮೇಲೆ ವಿದ್ಯಾರ್ಥಿಗಳಿಗೆ ಬಿಟ್ಟರು. ನಂತರದಲ್ಲಿ ವೆರಿಫಿಕೇಷನ್ಗೆ ಹೋದರು. ವೆರಿಫಿಕೇಷನ್ ಹೆಂಗೋ ಒದ್ದಾಡ್ಕೊಂಡು ಏನೇನೋ ಮಾಡ್ಕೊಂಡು ವೆರಿಫಿಕೇಷನ್ ಕೂಡ ಸಕ್ಸಸ್ಫುಲ್ ಆಗಿ ಬಂದು ಮೊದಲ ಕಾಲೇಜು ಸುತ್ತಿನ ಸೀಟು ಹಂಚಿಕೆ ಪಟ್ಟಿಯಲ್ಲಿ ಹೆಸರಂತೂ ಬಂದ್ಬಿಟ್ಟಿದೆ. ಸೊ ಅವ್ರಿಗೆಲ್ಲರಿಗೂ ಆಲ್ the best ಅಂತ ಹೇಳ್ತಾ ಈಗ ಅವರು ಮುಂದೆ ಏನೇನು ಮಾಡ್ಬೋದು, ಸೊ ಅವ್ರಿಗೆ ಏನೇನು ಚಾನ್ಸಸ್ ಇದ್ದಾವೆ, ಸೊ ಯಾವ ಥರ ಅವ್ರಿಗೆ ಪ್ರೋಸೆಸ್ಸು, ಏನೇನು ಮಾಡಲೇಬೇಕಾಗುತ್ತೆ ಅವರು, ಸೊ ಏನು ಮಾಡಿಲ್ಲ ಅಂದರೆ ಸೀಟೇ ಹೋಗ್ಬಿಡುತ್ತೆ ಅವ್ರಿಗೆ. ಸೊ ಇದ್ರ ಬಗ್ಗೆ ಕೆಲವೊಂದು ಡೌಟ್ಸ್ ಇರುತ್ತೆ ಅವ್ರಿಗೆ, ಕೆಲವೊಂದು ಸುದ್ದಿಗಳು ಗೊತ್ತಿರೋದಿಲ್ಲ ಅವ್ರಿಗೆ, ಆರಾಮಾಗಿ ಅಂದರೆ ನೆಗ್ಲೆಕ್ಟ್ ಮಾಡಿಬಿಡ್ತಾರೆ ಕೆಲವು ವಿದ್ಯಾರ್ಥಿಗಳು, ಅವರಿಂದ ಸೀಟು ಕೂಡ ಕಳ್ಕೊಬೋದು ಅವರು. ವಿದ್ಯಾರ್ಥಿಗಳು ಏನು ಮಾಡಬೇಕು ಏನು ಮಾಡಬಾರ್ದು ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇರುವಂಥದ್ದು. ಮೊದಲ ಸುತ್ತಿನ ಸೀಟು ಹಂಚಿಕೆಯಲ್ಲಿ ಸೆಲೆಕ್ಷನ್ ಆದಂಥ ವಿದ್ಯಾರ್ಥಿಗಳಿಗೆ ಈ ವಿಡಿಯೋನ ಕೊನೆಯವರೆಗೂ ನೋಡಿ, ಮಧ್ಯಾಹ್ನ ಮಧ್ಯಾಹ್ನ ನೋಡಿಬಿಟ್ಟು ಅಥವಾ ಕಮೆಂಟ್ ಹಾಕೋದು ಇನ್ನೊಂದು ಮತ್ತೊಂದು ನೋಡಿದ್ರೆ ನಿಮಗೆ ಮತ್ತೆ ವಿಡಿಯೋ ನಷ್ಟ ಆಗುತ್ತೆ. ಸೊ ಹಾಗಾಗಿ ಕೊನೆಯವರೆಗೂ ನೋಡಿ, ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಡೌಟ್ಸ್ ಏನಿದ್ರು ಕೂಡ ವಿಡಿಯೋ ಕೊನೆಯವರೆಗೂ ನೋಡಿದಾಗ ಅರ್ಥ ಆಗುತ್ತೆ ಅಂತ ಹೇಳ್ತಾ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. B.Ed ಕುರಿತ ಪ್ರತಿಯೊಂದು ಮಾಹಿತಿನ ನಾನು ನಿಮಗೆ ಕೊಡ್ತೇನೆ ಅಂತ ಹೇಳಿದ್ದೇನೆ, ಕೊಡ್ತೇವೆ ಕೂಡ ಅಂತ ಹೇಳ್ತಾ ಇವರು ಡಿಸ್ಕ್ರಿಪ್ಷನ್, Facebook, Telegram channel link ಇರುತ್ತೆ. ಟೆಲಿಗ್ರಾಮಲ್ಲಿ ಅಫಿಷಿಯಲ್ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ನೋಟಿಫಿಕೇಶನ್ಗಳು ನಿಮಗೆ ಸಿಗ್ತಾ ಇರುತ್ತೆ. ಎಲ್ಲ ಒಂದು college selection list cut off ಎಲ್ಲ ಕೂಡ ಅಪ್ಲೋಡ್ ಆಗಿದ್ದಾವೆ. ಮತ್ತೆ ಇನ್ಸ್ಟಾಗ್ರಾಮ್ ನಿಮ್ದು ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ತಿಳ್ಕೊಬೋದು. ಸಾಕಷ್ಟು ಮೆಸೇಜ್ಗಳು ಕೂಡ ಬರ್ತಾ ಇದ್ದಾವೆ, ರಿಪ್ಲೈ ಕೂಡ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ, ಸೊ ತಡ ಆಗ್ಬೋದು ಅಂತ ಹೇಳ್ತಾ, ಹಾಗೆ ಲೈಕ್ ಅಥವಾ ಡಿಸ್ಲೈಕ್ ನಿಮಗೆ ಬಿಟ್ಟಿರ್ತೀವಿ, ಇದನ್ನು ಕೂಡ ವೀಕ್ಷಣೆ ಮಾಡಿ ನಮ್ಗೆ ಏನಾದ್ರು ಪ್ರೋತ್ಸಾಹ ಕೊಡ್ಬೋದು, ನಮ್ಮ ಒಂದು ಕಾರ್ಯನ ಇನ್ನಷ್ಟು ಚುರುಕು ಮಾಡಲಿಕ್ಕೆ ಅಂತ ನಿಮಗೆ ಅನ್ಸಿದ್ರೆ ಏನಾದ್ರು ಮಾಡ್ಬೋದು ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ, ಬನ್ನಿ ಶುರು ಮಾಡೋಣ. ಸೊ ಇದೀಗ B.Ed application ಹಾಕಿದಂಥ ಎಲ್ಲ ವಿದ್ಯಾರ್ಥಿಗಳ ಎಲ್ರದ್ದು ಬಂದಿಲ್ಲ, ಕೆಲವ್ರದ್ದು ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬಂದಿದೆ. ಸೊ ಅವ್ರಿಗೆ 3 ಆಪ್ಷನ್ ಅಂತ ಏನು ಹೇಳಿದ್ನಲ್ಲ ಅದ್ರ ಬಗ್ಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೇನೆ. ನಿಮಗೆ ಇಲ್ಲಿ ಸ್ಕ್ರೀನ್ ಮೇಲೆ ಕೂಡ ನೋಡ್ಬೋದು. ಕಾಲೇಜು ಬದಲಾವಣೆ ಒಂದಿರುತ್ತೆ, ಮತ್ತು ವಿದ್ಯಾರ್ಥಿಗಳಿಗೆ ಸಿಕ್ಕ ಕಾಲೇಜ್ ಅಡ್ಮಿಷನ್ ಆಗೋದಿರುತ್ತೆ, ಸೊ ಮತ್ತೆ ಹೊರಗಡೆ ಉಳಿಯೋದಿರುತ್ತೆ ವಿದ್ಯಾರ್ಥಿಗಳಿಗೆ. ಸೊ ಎಚ್ಚರಿಕೆ ಒಂದು ಸಂದೇಶ ಕೂಡ ಕೊಟ್ಟಿದ್ದಾರೆ, ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತೇನೆ. ಇಲಾಖೆ ಕಡೆಯಿಂದ ಕೊಟ್ಟಿರುವಂಥ ವಿಶೇಷ ಸೂಚನೆಯಲ್ಲಿ ನಿಮಗೆ ಒಂದು ಮಾಹಿತಿನ ಅವ್ರು ಕೊಟ್ಟಿರುವಂಥದ್ದು. ಆಯ್ಕೆ ಪಟ್ಟಿಯಲ್ಲಿ ಸೀಟು ಹಂಚಿಕೆಯಾದ, ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು. ಆಯ್ಕೆ ಪಟ್ಟಿಯಲ್ಲಿ ಸೀಟು ಹಂಚಿಕೆಯಾದ ಅಭ್ಯರ್ಥಿಗಳಿಗೆ ಹಂಚಿಕೆಯಾದ ಕಾಲೇಜಿಗೆ ದಾಖಲಾತಿ ಪಡೆಯಲು ಪುರಸ್ಕರಿಸಲು ಅಕ್ಸೆಪ್ಟ್ ಅಥವಾ ತಿರಸ್ಕರಿಸಲು ರಿಜೆಕ್ಟ್ ಅವಕಾಶ ನೀಡಲಾಗಿದ್ದು ವಿವರಗಳು ಕೆಳಕಂಡಂತಿದೆ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ನಿಮಗೆ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರು ಬಂದಿದೆ ಅಂದರೆ ನೀವು ಅಕ್ಸೆಪ್ಟ್ ಕೂಡ ಮಾಡ್ಬೋದು. ಸೊ ಅದನ್ನು ನೀವು ಪುರಸ್ಕಾರ ಮಾಡ್ಬೋದು, ಅಕ್ಸೆಪ್ಟ್ ಮಾಡ್ಕೋಬೋದು, ಅಥವಾ ರಿಜೆಕ್ಟು ತಿರಸ್ಕಾರ ಕೂಡ ಮಾಡ್ಬೋದಾಗಿರುತ್ತೆ. ಸೊ ಅದು ಯಾವ ಥರ ಏನು ಎತ್ತ ಯಾರ್ಯಾರಿಗೆ ಹೇಗೆ ಅಂತ ಮಾಹಿತಿನ ಕೊಡೋದ್ರೆ, ಮೊದಲನೇದಾಗಿ ಹಂಚಿಕೆಯಾದ ಕಾಲೇಜಿನಲ್ಲಿ ದಾಖಲಾತಿ ಪಡೆಯಲು ಇಚ್ಛಿಸುವ ಅಭ್ಯರ್ಥಿಗಳು ತಮ್ಮ ಯೂಸರ್ ID ಮತ್ತು ಪಾಸ್ವರ್ಡನ್ನು ಲಾಗಿನ್ ಆಗೋದ್ರ ಮುಖಾಂತರ ಅಕ್ಸೆಪ್ಟ್ ಆಪ್ಷನನ್ನು ಬಳಸಿ ಪೇಮೆಂಟ್ಗೆ ಹೋಗಿ ಚಲನನ್ನು ಡೌನ್ಲೋಡ್ ಮಾಡಿಕೊಂಡು ಜನರೇಟ್ ಮಾಡಿಕೊಂಡು ಯಾವುದೇ SBI bank ಬ್ರಾಂಚ್ನಲ್ಲಿ ಶುಲ್ಕವನ್ನು ಪಾವತಿ ಮಾಡುವುದು. ಅರ್ಥ ಆಗೋ ಥರ ಎಕ್ಸ್ಪ್ಲೇನ್ ಮಾಡ್ತೀನಿ ಓದ್ಬಿಟ್ಟು. ಅಭ್ಯರ್ಥಿಗಳು SBI ಬ್ಯಾಂಕಿನಿಂದ ದಾಖಲಾತಿ ಶುಲ್ಕ ಪಾವತಿಸಿದ ಸ್ವೀಕೃತಿ ರೆಸಿಪ್ಟನ್ನು ಪ್ರತಿಯನ್ನು ತೆಗೆದುಕೊಂಡು ಪ್ರವೇಶಾಂತಿ ಪಡೆಯುವ ಬಗ್ಗೆ ಜಿಲ್ಲಾ ನೋಡಲ್ ಸೆಂಟರ್ ಕೇಂದ್ರಕ್ಕೆ ಸಲ್ಲಿಸುವುದು. ತದನಂತರ ಜಿಲ್ಲಾ ವ್ಯವಸ್ಥಾಪಕ ಕೇಂದ್ರಗಳಲ್ಲಿ ಸ್ವೀಕೃತಿ ಪ್ರತಿಯನ್ನು ಪರಿಶೀಲಿಸಿ ಅಭ್ಯರ್ಥಿಗಳಿಗೆ ಮೊಬೈಲ್ ನಂಬರ್ಗೆ ಬರುವಂಥ OTP ಸಂಖ್ಯೆಯನ್ನು ಪಡೆದು ದಾಖಲಾತಿ ಪ್ರವೇಶ ಪತ್ರ ಅಡ್ಮಿಷನ್ ಸ್ಲಿಪ್ಪನ್ನು ಕೊಡ್ತಾರೆ ಕಾಲೇಜಿಗೆ. ಆ ನಂತರದಲ್ಲಿ ನೀವು ಹೋಗಿ ಅದನ್ನು ತೊಗೊಂಡು ಅಡ್ಮಿಷನ್ ಆಗುವಂಥದ್ದು ಒಂದನೇದು. ಸೊ ಒಂದನೇದನ್ನು ನಿಮಗೆ ಅರ್ಥ ಆಗುತ್ತೆ ಹೇಳಿದ್ರೆ, ಸೊ ನಿಮಗೆ ಕಾಲೇಜ್ ಸಿಕ್ಕಿದೆ, ಸೊ ಕಾಲೇಜ್ ಸಿಕ್ಕಿರೋ ಕಾಲೇಜ್ಗೆ ನಾನು ಅಡ್ಮಿಷನ್ ಆಗ್ತೀನಿ ಅಂತ ವಿದ್ಯಾರ್ಥಿಗಳಿಗೆ ಏನು ಮಾಡಬೇಕು ನೀವು ಅಂತ ಹೇಳಿದ್ರೆ, ಸೊ ನಿಮಗೆ ಆನ್ಲೈನ್ ಮುಖಾಂತರ ಏನು ವೆಬ್ಸೈಟ್ ಇರುತ್ತಲ್ಲ ನಿಮಗೆ, ಸೊ ಅದನ್ನು ಮುಖಾಂತರ ನೆಕ್ಸ್ಟ್ ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೀವು ಎತ್ತ ಅಂತೆಲ್ಲ ಅದನ್ನು ವೀಡಿಯೋ ಮುಖಾಂತರನೇ. ಬಟ್ ಇವಾಗ ಎಕ್ಸ್ಪ್ಲೇನ್ ಮಾಡ್ತಿರೋದೇನೆಂದರೆ, ನಿಮ್ಮ ಒಂದು ಏನು ವೆಬ್ಸೈಟ್ಗೆ ಹೋಗ್ಬಿಟ್ಟು ಲಾಗಿನ್ ಎಲ್ಲ ಆಗ್ತಿರಲ್ಲ, ಸೊ ಯೂಸರ್ ID password ಹಾಕ್ಬಿಟ್ಟು ಲಾಗಿನ್ ಆಗಬೇಕಾಗುತ್ತೆ. ಲಾಗಿನ್ ಆದಮೇಲೆ ನಿಮ್ಗೊಂದು ಆಪ್ಷನ್ ಬಂದಿರುತ್ತೆ ಅಲ್ಲಿ ಅಕ್ಸೆಪ್ಟ್ ಅಥವಾ ರಿಜೆಕ್ಟ್ ಅಂತ ಅಂದ್ಬಿಟ್ಟು ಅಕ್ಸೆಪ್ಟ್ ಬಟನ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಬೇರೆ ಬೇರೆ ಥರನೂ ಕೊಟ್ಟಿರ್ಬೋದು ಈ ವರ್ಷ. ಸೊ ಅಕ್ಸೆಪ್ಟ್ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಸೊ ಪೇಮೆಂಟ್ ಅಂತ ಒಂದು ಆಪ್ಷನ್ ಹೋಗುತ್ತೆ. ಅಲ್ಲಿ ಪೇಮೆಂಟ್ ಆಪ್ಷನ್ಗೆ ಹೋಗ್ಬಿಟ್ಟು ಚಲನನ್ನು ಡೌನ್ಲೋಡ್ ಮಾಡ್ಕೋಬೇಕು, ಜನರೇಟ್ ಮಾಡ್ಕೋಬೇಕಾಗುತ್ತೆ. ಆ ಚಲನ ಡೌನ್ಲೋಡ್ ಮಾಡ್ಕೊಂಡು ಜೆರಾಕ್ಸನ್ನು ತಗೋಬೇಕಾಗಿರುತ್ತೆ ಅನ್ಸುತ್ತೆ ಮೋಸ್ಟ್ಲಿ. ಅದನ್ನು ತೊಗೊಂಡು ನಿಮ್ಮ ಅಕ್ಕಪಕ್ಕದ ಅಥವಾ ಯಾವುದೇ ಒಂದು SBI bank ಹೋಗ್ಬಿಟ್ಟು ನೀವು ಹಣನ ಕಟ್ಟಬೇಕಾಗಿರುತ್ತೆ. ಬ್ರಾಂಚ್ಗೆ ಹೋಗಿ ಹಣ ಕಟ್ಟಬೇಕಾಗುತ್ತೆ SBI ಬ್ಯಾಂಕಲ್ಲಿ. ಅದನ್ನು ಕಟ್ಟಿದಾಗ ಅಂದರೆ B.Ed student ಈ ಥರ ಅಪ್ಲಿಕೇಶನ್ ಅಂತಂದ್ಬಿಟ್ಟಾಗ ಅವರು ಅದನ್ನು ಕಟ್ಸ್ಕೋತಾರೆ. ಚಲನ ನೋಡಿಬಿಟ್ಟು ಅವರು ನಿಮಗೊಂದು ರೆಸಿಪ್ಟನ್ನು ಕೊಡ್ತಾರೆ, ನೀವು ಫೀಸನ್ನು ಪೇ ಮಾಡೋದ್ರ ಬಗ್ಗೆ. ಗೌರ್ಮೆಂಟ್ಗೆ ಫೀಸ್ ಪೇ ಮಾಡೋದಾಗಿರುತ್ತೆ ಇದು. ಸೊ ಈ ಒಂದು ಮಾಡಿದ್ಮೇಲೆ ವಿದ್ಯಾರ್ಥಿಗಳಿಗೆ ಕಾಲೇಜಿಗೆ ಆ ಒಂದು ಚಲನ ತೊಗೊಂಡು ಬರ್ಬೇಕು, ಅಂದರೆ ರೆಸಿಪ್ಟನ್ನು ತೊಗೊಂಬರ್ಬೇಕಾಗುತ್ತೆ. ಬ್ಯಾಂಕ್ ಅವ್ರು ಏನು ಕೊಡ್ತಾರಲ್ಲ ನಿಮಗೆ ಆ ರೆಸಿಪ್ಟನ್ನು ತಂದು ನೂಡಲ್ ಸೆಂಟರ್ ಇರುತ್ತಲ್ಲ ಅಲ್ಲಿ ಕೊಡಬೇಕಾಗುತ್ತೆ. ನೂಡಲ್ ಸೆಂಟರ್ ಎಲ್ಲಿ ವೆರಿಫಿಕೇಷನ್ ಹೋಗಿರ್ತೀರಲ್ಲ ನೀವು ಸೆಲೆಕ್ಟ್ ಮಾಡಿರ್ತೀರಲ್ಲ, ಆ ನೂಡಲ್ ಸೆಂಟರ್ಗೆ ಅದನ್ನು ಕೊಟ್ಟಾಗ ರೆಸಿಪ್ಟನ್ನು, ಆ ರೆಸಿಪ್ಟನ್ನು ಅವರು ಪರಿಶೀಲನೆ ಮಾಡೋದ್ರ ಮುಖಾಂತರ ನಿಮ್ಮ ಮೊಬೈಲ್ಗೆ OTP ಎಲ್ಲ ಬರುತ್ತೆ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಸೊ ಮೊಬೈಲನ್ನು ತೊಗೊಂಡೋಗಿರಿ, ಸೊ ಯಾವ್ದು ಕೊಟ್ಟಿರ್ತೀರ ಅದನ್ನೇ ಅಪ್ಲಿಕೇಶನ್ ಹಾಕೋ ಟೈಮಲ್ಲಿ. ಹಾಗೆ ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ನೂಡಲ್ ಸೆಂಟರ್ ಅದನ್ನೆಲ್ಲ ನೋಡಿ OTP ಎಲ್ಲ ವೆರಿಫಿಕೇಷನ್ ಆದಮೇಲೆ ವಿದ್ಯಾರ್ಥಿಗಳಿಗೆ ನೂಡಲ್ ಸೆಂಟರ್ ಕಡೆಯಿಂದ ಅಡ್ಮಿಷನ್ ಸ್ಲಿಪ್ಪನ್ನು ಕೊಡ್ತಾರೆ ನಿಮಗೆ. ಆ ಅಡ್ಮಿಷನ್ ಸ್ಲಿಪ್ಪನ್ನು ತೊಗೊಂಡೋಗಿ ನೀವು ಕಾಲೇಜಲ್ಲಿ ಕೊಟ್ಟಾಗ ಯಾವ್ಯಾವ ಕಾಲೇಜ್ ಸಿಕ್ಕಿರುತ್ತೆ ನಿಮಗೆ ಆ ಕಾಲೇಜ್ಗೆ ಕೊಟ್ಟಾಗ ಅಲ್ಲಿ ನೀವು ಅಡ್ಮಿಷನ್ ಪ್ರೊಸೆಸ್ ಆಗುತ್ತೆ. ಅವ್ರು ಕೆಲವೊಂದು ಡಾಕ್ಯುಮೆಂಟ್ಸ್ ಏನೋ ಮತ್ತೊಂದು ಅಮೌಂಟ್ ಎಲ್ಲ ಕೇಳ್ತಾರೆ, ಅದೆಲ್ಲ ಮುಗುತ್ತೆ, ಅಡ್ಮಿಷನ್ ಆಗುತ್ತೆ ನಿಮಗೆ. ಸೊ ಫಸ್ಟು ಅಂದರೆ ಯಾವ ಕಾಲೇಜ್ ಸಿಕ್ಕಿದೆ ಅದೇ ಕಾಲೇಜ್ಗೆ ಅಡ್ಮಿಷನ್ ಆಗ್ತೀವಿ ಅನ್ನೋರು ಈ ಕೆಲಸ ಮಾಡಬೇಕು. ಎರಡನೇದಾಗಿ ವಿದ್ಯಾರ್ಥಿಗಳಿಗೆ ಹಂಚಿಕೆಯಾದ ಕಾಲೇಜಿನಲ್ಲಿ ಇನ್ನೊಂದು ಫಸ್ಟ್ ರೌಂಡಲ್ಲೇ ಬರುತ್ತೆ, ಅಂದರೆ ಫಸ್ಟಲ್ಲೇ ಬರುತ್ತೆ, SC ST ವಿದ್ಯಾರ್ಥಿಗಳಿಗೆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಅವರಿಗೆ ಯಾವುದೇ ರೀತಿಯಾಗಿ ಶುಲ್ಕ ಇರೋದಿಲ್ಲ. ಶುಲ್ಕ ಅಂದರೆ 2.5 ಲಕ್ಷದ ಒಳಗಡೆ ಅವರ ಪೋಷಕರ ಪಾಲಕರ ಆದಾಯದ ಮಿತಿ ಇದ್ದರೆ, ಅವ್ರದ್ದು ಆದಾಯದ ಮಿತಿ ಇದ್ದರೆ ಕ್ಯಾಸ್ಟ್ ಇನ್ಕಮ್ನಲ್ಲಿ ಆ ಒಂದು ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ಅಡ್ಮಿಷನ್ ಫೀಸ್ ಕಟ್ಟುವಂಥದ್ದಿಲ್ಲ, ಕಾಲೇಜ್ ಫೀಸ್ ಕಟ್ಟಬೇಕು. ಈ ಒಂದು ಹೇಳಿದ್ನಲ್ಲ SBI bank ಹೋಗ್ಬೇಕು, ಚಲನ್ ಇನ್ನೊಂದು ಮತ್ತೊಂದು, ಅವರೇನಾದ್ರು ಡೈರೆಕ್ಟ್ ನೋಡಲ್ ಸೆಂಟರ್ಗೆ ಹೋಗಿ OTP ಇನ್ನೊಂದು ಮತ್ತೊಂದಾಗಿ ಅಡ್ಮಿಷನ್ ಸ್ಲಿಪ್ಪನ್ನು ತಗೋಬೋದು. ಬಟ್ ಅವ್ರಿಗೆ ಕ್ಯಾಸ್ಟ್ ಇನ್ಕಮ್ ಪ್ರೆಸೆಂಟಲ್ಲಿ ಇರೋದನ್ನು ಕೊಡಬೇಕಾಗಿರುತ್ತೆ ವಿದ್ಯಾರ್ಥಿಗಳು. ಹಾಗಾದರೆ ಮಾತ್ರ ಅವ್ರಿಗೆ ಎಕ್ಸಮ್ಟೆಡ್ ಅಂತ ಬಂದಿರುತ್ತೆ. ಎಕ್ಸಮ್ಟೆಡ್ ಅಂತ ಯಾವ ವಿದ್ಯಾರ್ಥಿ ಬಂದಿರುತ್ತಲ್ಲ ಅವ್ರಿಗೆ ಮಾತ್ರ ಇದು ಅನ್ವಯ ಆಗುತ್ತೆ, ಡೈರೆಕ್ಟಾಗಿ ನೋಡಲ್ ಸೆಂಟರ್ಗೆ ಹೋಗುವಂಥದ್ದು. ಸೊ ಇದಾಯ್ತು. ಈಗ ಎರಡನೇದಾಗಿ ಆಪ್ಷನ್ ಕೊಡಿದರೆ ಹಂಚಿಕೆಯಾದ ಕಾಲೇಜಿನಲ್ಲಿ ದಾಖಲಾತಿ ಪಡೆಯಲು ಬಯಸದ ವಿದ್ಯಾರ್ಥಿಗಳಿಗೆ, ಅಂದರೆ ಇವಾಗ ಹೊರಗಡೆ ಉಳಿಯೋದು ವಿದ್ಯಾರ್ಥಿದು ಅಂತ ಹಾಕಿದ್ನಲ್ಲ ನಾನು, ಅದು ಅಂದರೆ BL ಕೊಟ್ಟಿದ್ದಾರೆ. ಹಂಚಿಕೆಯಾದ ಕಾಲೇಜಿನಲ್ಲಿ ದಾಖಲಾತಿ ಪಡೆಯಲು ಇಚ್ಛಿಸದ ಹಾಗೂ ಆಯ್ಕೆ ಪ್ರಕ್ರಿಯೆಯಿಂದ ಹೊರಬರಲು ಬಯಸುವ ಹೊರಗುಳಿಯಬಹುದಾಗಿರುತ್ತದೆ. ಆ ಒಂದು ವಿದ್ಯಾರ್ಥಿಗಳು ತಮ್ಮ ಯೂಸರ್ ID ಮೂಲಕ ಲಾಗಿನ್ ಆಗಿ ರಿಜೆಕ್ಷನ್ ಆಪ್ಷನನ್ನು ಬಳಸಿ ಆಯ್ಕೆ ಪ್ರಕ್ರಿಯೆಯಿಂದ ಹೊರಗುಳಿಯಬಹುದಾಗಿದೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಅಭ್ಯರ್ಥಿಗಳು 2023-24ನೇ ಸಾಲಿನ ಸರ್ಕಾರಿ ಕೋಟಾದ ಅಡಿಯಲ್ಲಿ ಯಾವುದೇ ಕಾಲೇಜಿನ ಸೀಟು ಹಂಚಿಕೆ ಒಂದು ಪ್ರಕ್ರಿಯೆಗಳಿಗೆ ಪರಿಗಣಿಸಲಾಗೋದಿಲ್ಲ ಅಂತ ಕೊಟ್ಟಿದ್ದಾರೆ. ಅಂದರೆ ನಿಮ್ಗೆ ಯಾವುದೋ ಒಂದು ಕಾಲೇಜ್ ಕೊಟ್ಟಿರ್ತಾರೆ, ನಿಮಗೆ ಆ ಒಂದು ಕಾಲೇಜ್ ಇಷ್ಟ ಆಗಿರ್ಬೋದು ಅಥವಾ ಆಗದೇ ಇರ್ಬೋದು, ಅಥವಾ ನಿಮ್ಮೊಂದು ಫ್ಯಾಮಿಲಿ ಪ್ರಾಬ್ಲಮ್ಗಳು ಏನಾದ್ರು ಇರ್ಬೋದು, ಅಥವಾ B.Ed ವರ್ಷ ಮಾಡೋದು ಬೇಡ ಅನ್ಕೊಂಡಿರ್ಬೋದು, ಏನೋ ಒಂದು ರೀಸನ್ ನಿಮಗಿರುತ್ತೆ. ಸೊ ಹಾಗಾಗಿ ನನಗೆ Bed ನಾನು ಈ ವರ್ಷ ಬೇಡ ನನಗೆ ಅನ್ಕೊಳ್ಳುವಂಥ ವಿದ್ಯಾರ್ಥಿಗಳು ರಿಜೆಕ್ಷನ್ ಆಪ್ಷನ್, ನಾನು ಯೂಸರ್ ID password ಎಲ್ಲ ಹಾಕಿ ಲಾಗಿನ್ ಆಗಿ ರಿಜೆಕ್ಷನ್ ಅಂತ ಒಂದು ಆಪ್ಷನ್ ಇರುತ್ತೆ, ಅಲ್ಲಿ ರಿಜೆಕ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ಕಂಪ್ಲೀಟಾಗಿ ನೀವು ಅಪ್ಲಿಕೇಶನ್ ಹಾಕಿ ವೆರಿಫಿಕೇಷನ್ ಆಗಿ ಏನೇ ಆಗಿದ್ರು ಕೂಡ ರಿಜೆಕ್ಷನ್ ಕ್ಲಿಕ್ ಮಾಡಿದ್ರೆ ಸಾಕು, ನೀವಲ್ಲಿ ನಿಮ್ಮನ್ನ ಕ್ಯಾನ್ಸಲ್ ಆಗಿಬಿಡುತ್ತೆ ನಿಮ್ಮದು ಟೋಟಲ್ ಎಲ್ಲ. ಅಂದರೆ 2023-24ನೇ ಸಾಲಿನ ಯಾವುದೇ ರೌಂಡ್ಗೂ ಕೂಡ ನಿಮ್ಮನ್ನ ಕನ್ಸಿಡರ್ ಮಾಡೋದಿಲ್ಲ ಅವರು, ಕಂಪ್ಲೀಟಾಗಿ ನೀವು ಬ್ಯಾಕ್ಔಟ್ ಆಗ್ಬೋದಾಗಿರುತ್ತೆ. ಸೊ ನಿಮ್ಮದು ಅದು ಮುಗೀತಲ್ಲಿ, ಓಕೆನಾ. ಇವಾಗ ಮೂರನೇ ಆಪ್ಷನ್ ಇನ್ನೊಂದೇನಿದ್ರೆ, ಕಾಲೇಜ್ ಸಿಕ್ಕಿದೆ ಬಟ್ ನನಗೆ ಬೇರೆ ಕಾಲೇಜ್ ಬೇಕು. ಸಾಕಷ್ಟು ಜನ ವಿದ್ಯಾರ್ಥಿಗಳು ಈ ಪ್ರಶ್ನೆ ಕೇಳ್ತಿದ್ದೀರಾ. ಹಂಚಿಕೆ ಮೂರನೇದಿದು, ಹಂಚಿಕೆಯಾದ ಕಾಲೇಜಿನಲ್ಲಿ ದಾಖಲಾತಿ ಪಡೆಯಲು ಇಚ್ಛಿಸದೆ ಕಾಲೇಜು ಬದಲಾವಣೆಗೆ ಇಚ್ಛಿಸಿ ಎರಡನೇ ಸುತ್ತಿಗೆ ಮುಂದುವರೆಯಲು ಬಯಸಿದ್ದಲ್ಲಿ ಆಪ್ಷನ್ ಫಾರ್ ಸೆಕೆಂಡ್ ರೌಂಡ್ ಆಯ್ಕೆಯನ್ನು ಮಾಡುವುದು. ಈ ಅವಕಾಶ ಒಂದು ಅಭ್ಯರ್ಥಿಗೆ ಒಂದು ಬಾರಿ ಮಾತ್ರ ನೀಡಲಾಗ್ತದೆ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ಸೊ ಇದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ ವಿದ್ಯಾರ್ಥಿಗಳು. ನಿಮ್ಗೆ ಯಾವುದೋ ಒಂದು ಕಾಲೇಜ್ ಸಿಕ್ಕಿದೆ, ರೀಸನ್ಸ್ ಏನೋ ಇರ್ಬೋದು, ದೂರ ಅಥವಾ ನಮ್ಮ ಫ್ರೆಂಡ್ಸ್ ಸಿಕ್ಕಿಲ್ಲ, ಇನ್ನೊಂದು ಮತ್ತೊಂದು ಏನೋ ಒಂದು ಇರಲಿ. ಸೊ ಒಟ್ಟಿನಲ್ಲಿ ನಿಮಗೆ ಆ ಕಾಲೇಜ್ ಸಿಕ್ಕಿದೆ, ಆ ಕಾಲೇಜ್ ಬೇಡ, ಬೇರೆ ಕಾಲೇಜ್ ಬೇಕು. ಸೊ ಆಪ್ಷನ್ ಎಂಟ್ರಿಲಿ ನಿಮಗೆ ಪರ್ಸೆಂಟೇಜ್ ಇದೆ, ರಿಸರ್ವೇಷನ್ಸ್ ಎಲ್ಲ ಇದೆ, ನನಗೆ ಆ ಕಾಲೇಜ್ ಬೇಕು ಅನ್ನೋಂಥ ವಿದ್ಯಾರ್ಥಿಗಳಿಗೆ ಸೆಕೆಂಡ್ ರೌಂಡ್ಗೆ ಹೋಗ್ತೀನಿ ಅಂತ ನೀವು ಯೂಸರ್ ID password ಎಲ್ಲ ಹಾಕೋದ್ರ ಮುಖಾಂತರ ಅಲ್ಲಿ ಸೆಕೆಂಡ್ ರೌಂಡ್ ಅಂತ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೆಕೆಂಡ್ ರೌಂಡ್ ಅಂತ ಸೆಲೆಕ್ಟ್ ಮಾಡಿದ್ರೆ ಫಸ್ಟ್ ರೌಂಡ್ ಎಲ್ಲ ಕಾಲೇಜ್ ಏನು ಸಿಕ್ಕಿರುತ್ತಲ್ಲ ಅದೆಲ್ಲ ಹೋಗ್ತವೆ. ಸೆಕೆಂಡ್ ರೌಂಡ್ಗೆ ನೀವು ಹೋಗ್ತೀರಾ. ಸೆಕೆಂಡ್ ರೌಂಡ್ಗೆ ಆಪ್ಷನ್ ಎಂಟ್ರಿ ಇನ್ನೊಂದು ಮತ್ತೊಂದೆಲ್ಲ ಮಾಡೋದ್ರ ಮುಖಾಂತರ ನಿಮಗೆ ಸೆಕೆಂಡ್ ರೌಂಡ್ಗೆ ಅವಕಾಶ ಕೊಡ್ತಾರೆ. ಬಟ್ ಇದು ಒಬ್ಬ ವಿದ್ಯಾರ್ಥಿಗೆ ಒಂದು ಬಾರಿ ಮಾತ್ರ ಇರುತ್ತೆ. ನೀವು ಸೆಕೆಂಡ್ ರೌಂಡಲ್ಲಿ ಯಾವ ಕಾಲೇಜ್ ಸಿಗುತ್ತಲ್ಲ ಅದನ್ನೇ ತಗೋಬೇಕಾಗುತ್ತೆ. ಅಥವಾ ಸೆಕೆಂಡ್ ರೌಂಡ್ ಕಾಲೇಜ್ ಸಿಕ್ಕಿಲ್ಲ ಅಂದ್ರೂ ಕೂಡ ನಿಮಗೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಒಟ್ಟಲ್ಲಿ ಒಬ್ಬ ವಿದ್ಯಾರ್ಥಿಗೆ ಒಂದು ಬಾರಿ ಮಾತ್ರ ಈ ಒಂದು ಸೆಕೆಂಡ್ ರೌಂಡ್ಗೆ ಆಪ್ಷನ್ ಅನ್ನು ಕೊಡ್ತಾರೆ, ಆಪ್ಷನ್ ಎಂಟ್ರಿನ. ನೀವು ಸೆಕೆಂಡ್ ರೌಂಡಲ್ಲಿ ಸಿಕ್ಕಿಲ್ಲ ಮತ್ತೆ ನನಗೆ ಬೇರೆ ಕಾಲೇಜ್ ಬೇಕು, ಥರ್ಡ್ ರೌಂಡ್ಗೆ ಹೋಗ್ತೀನಿ, ಅದು ಬರಲ್ಲ. ಸೆಕೆಂಡ್ ರೌಂಡಲ್ಲಿ ವಿದ್ಯಾರ್ಥಿಗಳಿಗೆ ಸಿಕ್ಕರೆ ಸಿಕ್ತು, ಇಲ್ಲ ಅಂದ್ರೆ ಇಲ್ಲ ಅಷ್ಟೇ. ಸೊ ಹಾಗಾಗಿ ವಿದ್ಯಾರ್ಥಿಗಳು ಮೇನ್ ರೀಸನ್ಸ್ ಇದ್ದರೆ ಮಾತ್ರ ಸೆಕೆಂಡ್ ರೌಂಡ್ಗೆ ಹೋಗಿ, ಇಲ್ಲಾಂದರೆ ಫಸ್ಟ್ ರೌಂಡಲ್ಲಿ ಯಾವ ಕಾಲೇಜ್ ಸಿಗುತ್ತೆ ಅದನ್ನೇ ತೊಗೊಂಡು ಟ್ರೈ ಮಾಡಿ ಓದಲಿಕ್ಕೆ ಕಷ್ಟ ಅಂದರೆ ನಿಮಗೆ ಹೆವಿ ರೀಸನ್ಸ್ ಇದೆ ಅಂತಂದರೆ ನೀವು ಮಾಡ್ಬೋದು. ಅಥವಾ ಫ್ರೆಂಡ್ಸ್ ಇನ್ನೊಂದು ಒಬ್ಬೊಬ್ಬರನ್ನ ನಂಬ್ಕೊಂಡು ನೀವು ಅದೇ ಕಾಲೇಜ್ ಬೇಕು ಅಂತ ಹೋಗೋಕ್ಕೆ ಹೋಗಬೇಡಿ. ಇದು ನನ್ನ ಒಂದು ಪರ್ಸ್ನಲ್ ಸಜೆಷನ್, ನಾನು ಹಾಗೆ ಹೇಳ್ತೀನಿ ಅಂತ ಹೇಳ್ತಾ, ಸೊ ನಿಮ್ಮ ಇಷ್ಟ, ನೀವು ಹೋಗ್ಬೋದು. ಸೊ ಈ ಒಂದು ವಿದ್ಯಾರ್ಥಿಗಳು ಸೆಕೆಂಡ್ ರೌಂಡ್ಗೆ ಹೋಗಬೇಕಾಗುತ್ತೆ. ಸೆಕೆಂಡ್ ರೌಂಡ್ ಏನು ಪ್ರೋಸೆಸ್, ಯಾವಾಗ ಲಿಸ್ಟ್ ಬಿಡ್ತಾರೆ, ಏನು ಎತ್ತ, ಮತ್ತೆ ಇದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ವೀಡಿಯೋಸ್ಗಳು Kannada Veda ಯೂಟ್ಯೂಬ್ ಚಾನಲ್ ಬರ್ತಾ ಇರುತ್ತೆ. ಹೆಚ್ಚಿಗೆ Bed ಕುರಿತು ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿನ ಪಡ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಎರಡು description Telegram channel updates information ಎಲ್ಲ ಸಿಗ್ತಾ ಇರುತ್ತೆ ಅಂತ ಹೇಳಿದ್ದೀನಿ. ಇನ್ಸ್ಟಾಗ್ರಾಮಲ್ಲಿ ಕೂಡ ಲಿಂಕ್ ಇರ್ತವೆ, ಫಾಲೋ ಮಾಡೋದ್ರ ಮುಖಾಂತರ ಏನಾರ ಪ್ರಶ್ನೆ ಇದ್ರೂ ಕೇಳ್ಬೋದು ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದೀವಿ.